ಕಥಾ ಮಾಧ್ಯಮಕ್ಕೆ ಸ್ವಾಗತ. ಹಳ್ಳಿಯಲ್ಲಿದ್ದ ಯುವಕನೊಬ್ಬ ತುಂಬಾನೇ ಸೋಮಾರಿಯಾಗಿದ್ದ. ಯಾವುದೇ ಕೆಲಸ ಆಗಲಿ ಮುಂದೂಡುವ ಕಾಯಿಲೆ ಅವನಿಗಿತ್ತು. ಓ, ಇದಲ್ವಾ, ನಾಳೆ ಮಾಡಿದ್ರಾಯ್ತು ಬಿಡು ಎನ್ನುವ ತಾತ್ಸಾರ ಅವನಲ್ಲಿತ್ತು. ಅತಿ ಅನಿವಾರ್ಯತೆ ಇಲ್ಲದ ಕೆಲಸ ಅಂತಂದ್ರೆ ಪರವಾಗಿಲ್ಲ, ಆದರೆ ಈತ ತೀರಾ ಮಾಡಲೇಬೇಕು ಅನ್ನುವಂಥ ಕೆಲಸವನ್ನ ಕೂಡ ತನ್ನ ಸೋಮಾರಿತನದಿಂದ ವಿಳಂಬ ಮಾಡ್ತಾ ಇದ್ದ. ಇದರ ಫಲಿತಾಂಶ ಏನು ಅಂತ ನೀವು ಈಗಾಗಲೇ ಯೋಚಿಸಿರ್ಬೋದು. ಏನಿಲ್ಲ, ಕ್ಲಾಸಲ್ಲಿ ಮಾರ್ಕ್ಸ್ ಕಡಿಮೆ ತೆಗೆದುಕೊಳ್ತಾ ಇದ್ದ. ಅಷ್ಟೇ ಅಲ್ಲ, ಇನ್ನುಳಿದ ಚಟುವಟಿಕೆಗಳಲ್ಲೂ ಕೂಡ ತನ್ನ ಗೆಳೆಯರಿಗಿಂತ ತೀರಾ ಹಿಂದುಳಿದಿದ್ದ. ಅಪ್ಪ ಅಮ್ಮ ಆದರೂ ಏನು ಮಾಡ್ತಾರೆ, ಒಂದಿಷ್ಟು ಬುದ್ಧಿ ಹೇಳ್ತಾರೆ. ಈತನ ಅಪ್ಪ ಅಮ್ಮ ಕೂಡ ಅದನ್ನೇ ಮಾಡ್ತಾರೆ. ಅಪ್ಪ ಅಮ್ಮ ಅಷ್ಟೇ ಅಂದ್ಕೊಂಡ್ರ? ಇಲ್ಲ, ತರಗತಿಯಲ್ಲಿ ಶಿಕ್ಷಕರು ಕೂಡ ಅವನಿಗೆ ಬಹಳ ಬಾರಿ ಅಡ್ವೈಸ್ ಮಾಡಿದ್ರು. ಆದ್ರೆ ಏನ್ ಮಾಡೋದು ಹೇಳಿ, ಆತ ಯಾರ ಮಾತನ್ನು ಕೇಳ್ತಾ ಇರಲಿಲ್ಲ. ತನ್ನ ಫ್ಯೂಚರ್ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲದಂತ ಹುಡುಗ. ಓದುವ ಸಮಯದಲ್ಲಿ ಬೇಕಾಬಿಟ್ಟಿಯಾಗಿರ್ತಿದ್ದ, ಸುಮ್ಮನೆ ಕಾಲಾಹರಣ ಮಾಡ್ತಿದ್ದ. ಒಂದು ದಿನ ಗುರುಗಳೊಬ್ರು ಆತನ ಹಳ್ಳಿಗೆ ಬರ್ತಾರೆ. ಬುದ್ಧಿವಂತಿಕೆಗೆ ಮತ್ತು ಜ್ಞಾನಕ್ಕೆ ಹೆಸರುವಾಸಿಯಾಗಿದ್ದಂಥ ಗುರುಗಳ ದರ್ಶನಕ್ಕಾಗಿ ಬರುವವರು ಅದೆಷ್ಟೋ ಜನ. ಇವರ ಮಾತನ್ನ ಕೇಳಲು ಅದೆಷ್ಟೋ ಜನ ತುದಿಗಾಲಲ್ಲಿ ನಿಂತಿರ್ತಾ ಇದ್ರು. ಈ ಯುವಕ ಕೂಡ ಗುರುಗಳನ್ನ ಭೇಟಿ ಮಾಡಲು ನಿಶ್ಚಯಿಸಿದ. ಅವರಿಂದ ಏನಾದರೂ ಒಳ್ಳೆಯ ಸಲಹೆಯನ್ನ ಪಡೆಯಬಹುದು ಎಂದು ನಿರೀಕ್ಷಿಸಿದ್ದ. ಗುರುಗಳು ವಾಸ್ತವ್ಯ ಹೂಡಿದ್ದ ಸ್ಥಳಕ್ಕೆ ಬಂದು ಗುರುಗಳ ದರ್ಶನಕ್ಕಾಗಿ ಕಾಯ್ತಾ ಇದ್ದ. ಆತನ ಪಾಳಿ ಬಂದಾಗ ಗುರುಗಳ ಬಳಿ ಹೋಗಿ ಹೇಳಿದ, ಗುರುಗಳೇ, ದಯವಿಟ್ಟು ನನಗೆ ಸಹಾಯ ಮಾಡಿ. ನಾನು ನನ್ನ ಜೀವನದ ಹಾದಿಯಲ್ಲಿ ಫೇಲ್ ಆಗಿದ್ದೇನೆ. ನಾನು ಎಲ್ಲ ಕ್ಷೇತ್ರದಲ್ಲೂ ನನ್ನ ಸ್ನೇಹಿತರು ಹಾಗೂ ನನ್ನ ಸಹಪಾಠಿಗಳಿಗಿಂತ ಹಿಂದುಳಿದಿದ್ದೇನೆ. ಅವರನ್ನೆಲ್ಲ ಮೀರಿಸಿ ಉತ್ತಮ ವ್ಯಕ್ತಿತ್ವದೊಂದಿಗೆ ಮುಂದುವರಿಯಲು ಇಚ್ಛಿಸ್ತೇನೆ. ದಯವಿಟ್ಟು ಹೇಳಿ, ಇದನ್ನೆಲ್ಲ ಹೇಗೆ ಮಾಡಲಿ? ಗುರುಗಳು ಸಹಾನುಭೂತಿಯಿಂದ ಹುಡುಗನ ಕಡೆಗೆ ತಿರುಗಿ ನೋಡಿ ಹೇಳಿದ್ರು, ಮಗನೇ, ನೀನು ನಿನ್ನ ಸಮಯಕ್ಕೆ ಮೌಲ್ಯವನ್ನ ನೀಡೋದಿಲ್ಲ. ನೀನು ಎಂದಿಗೂ ಹಿಂದಿರುಗಿಸಲಾಗದ ಅಮೂಲ್ಯ ಕ್ಷಣಗಳನ್ನು ಮುಂದೂಡ್ತಾ ಇದೀಯ ಮತ್ತು ವ್ಯರ್ಥ ಮಾಡ್ತಾ ಇದೀಯ. ನಾನೊಂದು ಕತೆ ಹೇಳ್ತೇನೆ, ಅದರಿಂದ ನಿನಗೆ ಸಮಯದ ವ್ಯಾಲ್ಯೂ ಎಷ್ಟು ಅನ್ನೋದು ಅರ್ಥ ಆಗತ್ತೆ. ಯುವಕ ಕುತೂಹಲದಿಂದ ತಲೆಯಾಡಿಸಿದ. ಗುರುಗಳ ಕಥೆಯನ್ನ ಕೇಳಲಾರಂಭಿಸಿದ. ಗುರುಗಳು ಕಥೆಯನ್ನ ಮುಂದುವರಿಸಿದ್ರು. ಒಂದಾನೊಂದು ಕಾಲದಲ್ಲಿ ರಾಜನೊಬ್ಬನಿದ್ದ. ಆತ ತುಂಬಾ ಉದಾರ ಮತ್ತು ಕರುಣಾಳು ಆಗಿದ್ದ. ಜನರನ್ನ ಪ್ರೀತಿಸ್ತಾ ಇದ್ದ. ಅವರ ಅವಶ್ಯಕತೆಗಳಿಗೆ ಎಂದೂ ನೆರವಾಗ್ತಾ ಇದ್ದ. ಒಮ್ಮೆ ರಾಜ ತನ್ನ ಹಳೆಯ ಸಹಪಾಠಿಯನ್ನ ಭೇಟಿಯಾದ. ಗುರುಕುಲದಲ್ಲಿ ಇಬ್ಬರು ಜೊತೆಯಲ್ಲಿ ಶಿಕ್ಷಣವನ್ನ ಪಡೆದುಕೊಂಡಿದ್ರು.
ಆತನ ಸಹಪಾಠಿ ತುಂಬಾನೇ ಸೋಮಾರಿ ಹಾಗೂ ಬಡವನಾಗಿದ್ದ. ಆತನಿಗೆ ಕೆಲಸವಿಲ್ಲ, ಆತನಲ್ಲಿ ಹಣವಿಲ್ಲ, ಆತನಿಗೆ ಗೌರವವಿಲ್ಲ. ಅನುದಿನ ತನ್ನ ಹಣೆ ಬರವನ್ನ ದೂರ್ತಾ ಇದ್ದ. ಜೊತೆಗೆ ತನ್ನ ಕಷ್ಟಕ್ಕೆ ಉಳಿದವರನ್ನ ಬೈತಾ ಇದ್ದ. ರಾಜ ತನ್ನ ಸಹಪಾಠಿಯ ಪರಿಸ್ಥಿತಿಯನ್ನ ಗುರುತಿಸಿ ಕನಿಕರಪಟ್ಟ. ರಾಜ ತನ್ನ ಸಹಪಾಠಿಯ ಜೀವನದ ಬಗ್ಗೆ ಹಾಗೂ ಆತನ ಸಮಸ್ಯೆಗಳನ್ನ ಕೇಳಿ ತಿಳಿಸ್ಕೋತಾನೆ. ಆತ ಹೇಳ್ತಾನೆ, ದೊರೆ, ಯಾಕಂತ ಗೊತ್ತಿಲ್ಲ, ನನ್ನಿಂದ ಏನೂ ಆಗಲ್ಲ ಅಂತ ಎಲ್ಲರೂ ಮಾತನಾಡ್ತಾರೆ. ಒಂದ್ ವೇಳೆ ಕೆಲ್ಸಕ್ಕೆ ಅಂತ ಹೋದ್ರೂ ಕೂಡ ಅಲ್ಲಿ ನನ್ನನ್ನ ಎಲ್ಲರೂ ತಾತ್ಸಾರ ಮನೋಭಾವದಿಂದ ನೋಡ್ತಾರೆ. ನಾನು ಸರಿಯಾದ ಸಮಯಕ್ಕೆ ಕೆಲಸ ಮಾಡುವುದಿಲ್ಲ ಎಂದು ನನ್ನ ಶತ್ರುಗಳು ಹೇಳ್ತಾರೆ. ಏನ್ ಮಾಡ್ಬೇಕಂತ ನನಗೆ ಅರ್ಥವೇ ಆಗ್ತಾ ಇಲ್ಲ. ಇದನ್ನ ಕೇಳಿ ರಾಜ ಹೇಳ್ತಾನೆ, ಒಂದು ಒಪ್ಪಂದವನ್ನ ಮಾಡ್ಕೊಳ್ಳೋಣ. ಸೂರ್ಯಾಸ್ತದ ಮೊದಲು ನೀನು ನನ್ನ ಖಜಾನೆಗೆ ಬಂದು ನಿನಗೆ ಸಾಧ್ಯವಾದಷ್ಟು ಚಿನ್ನ ಮತ್ತು ರತ್ನಗಳನ್ನ ಸಂಗ್ರಹಿಸು, ಎಲ್ಲವೂ ನಿನ್ನದೇ. ರಾಜನ ಸಹಪಾಠಿಯ ಸಂತೋಷಕ್ಕೆ ಪಾರವೇ ಇಲ್ಲದಂತಾಯಿತು. ರಾಜನಿಗೆ ಧನ್ಯವಾದ ಅರ್ಪಿಸ್ತಾನೆ. ಕೂಡಲೇ ಆತ ಮನೆಗೆ ಹೋಗಿ ನಡೆದ ವಿಷಯವನ್ನೆಲ್ಲ ತನ್ನ ಹೆಂಡತಿಗೆ ತಿಳಿಸಿದ. ವಿಷಯ ಕೇಳಿ ಆತನ ಹೆಂಡತಿಯು ಸಂತಸಪಟ್ಟು ಹೇಳಿದ್ಲು, ಈಗಲೇ ಹೋಗಿ ಚಿನ್ನ ಮತ್ತು ರತ್ನಗಳನ್ನು ತೆಗೆದುಕೊಂಡು ಬನ್ನಿ, ನಿಮ್ಮ ಸಮಯ ಅಂತೂ ಚೆನ್ನಾಗಿದೆ. ರಾಜನ ಸಹಪಾಠಿ ತನ್ನ ಹೆಂಡತಿಯ ಬಳಿ ಹೇಳ್ತಾನೆ, ನನಗೆ ಈಗ ತುಂಬಾ ಹಸಿವೆ ಆಗ್ತಾ ಇದೆ, ಮೊದಲು ಊಟಕ್ಕೆ ಬಡಿಸು. ಆತನ ಹೆಂಡತಿ ಬೇಗ ಬೇಗನೆ ಅಡುಗೆ ಮಾಡಿ ಬಡಿಸಿದ್ಲು. ನಿಧಿಯನ್ನು ಪಡೆಯಲು ಸಾಕಷ್ಟು ಸಮಯವಿದೆ ಎಂದು ಯೋಚಿಸುತ್ತಾ ಆತ ನಿಧಾನವಾಗಿ ತನ್ನ ಊಟವನ್ನ ಸವಿದ. ಮಧ್ಯಾಹ್ನದ ಊಟದ ಬಳಿಕ ಆತನಿಗೆ ನಿದ್ದೆ ಬಂತು. ತಾನು ಸಣ್ಣ ನಿದ್ದೆ ತೆಗೆದುಕೊಳ್ತೇನೆ ಅಂದ. ನಿದ್ದೆಯಿಂದ ಎದ್ದ ಮೇಲೆ ಖಜಾನೆಗೆ ಹೋಗ್ತೇನೆ ಎಂದು ನಿದ್ದೆಗೆ ಜಾರಿದ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಏಳೋಣ ಅಂದ್ಕೊಂಡ. ಆದ್ರೆ ಆತನಿಗೆ 2 ಗಂಟೆಯವರೆಗೂ ಎಚ್ಚರವೇ ಆಗ್ಲಿಲ್ಲ. ನಿದ್ದೆಯಿಂದ ಎಚ್ಚರವಾದಾಗ ಸಂಜೆಯ ಸಮಯ ಸಮೀಪಿಸುತ್ತಿರುವುದನ್ನ ಕಂಡು ಕೆಲವು ಚೀಲಗಳನ್ನು ಎತ್ತಿಕೊಂಡು ರಾಜರ ಖಜಾನೆಯ ಕಡೆಗೆ ಓಡಿದ. ದಾರಿಯಲ್ಲಿ ಹೋಗುವಾಗ ಪ್ರಖರವಾದ ಸೂರ್ಯನ ಬೆಳಕನ್ನ ಕಂಡ. ಇನ್ನೂ ಸೂರ್ಯನ ಪ್ರಖರತೆ ಇದೆ ಎಂದು ಆತನಿಗೆ ಭಾಸವಾಯಿತು. ಸೂರ್ಯ ಮುಳುಗಲು ಇನ್ನೂ ಸಮಯವಿದೆ. ಮರದ ಕೆಳಗೆ ಸ್ವಲ್ಪ ವಿಶ್ರಾಂತಿಯನ್ನ ತೆಗೆದುಕೊಂಡು ಮುಂದೆ ಸಾಗುವ ಎಂದು ಯೋಚಿಸಿದ. ವಿಶ್ರಾಂತಿಗಾಗಿ ಮರದ ಕೆಳಗೆ ಕುಳಿತ. ತಂಪಾದ ಗಾಳಿ ಬೀಸ್ತಾ ಇತ್ತು. ಹಾಯಾದ ವಾತಾವರಣ ಇತ್ತು. ವಿಶ್ರಾಂತಿಗಂತ ಕುಳಿತವ ಮುಂದಿನ 4 ತಾಸುಗಳವರೆಗೆ ನಿದ್ರೆಗೆ ಜಾರಿದ. ನಿದ್ದೆಯಿಂದ ಎದ್ದಾಗ ಸೂರ್ಯ ಇನ್ನೇನು ಮುಳುಗುವುದರಲ್ಲಿದ್ದ. ಎದ್ದು ಬಿದ್ದು ಅರಮನೆಯ ಕಡೆಗೆ ಓಡಲು ಪ್ರಾರಂಭಿಸಿದ. ಸ್ವಲ್ಪ ಸಮಯದಲ್ಲೇ ಅರಮನೆಯನ್ನ ತಲುಪಿದ. ಆದ್ರೆ ಆಗಲೇ ತುಂಬಾನೇ ತಡವಾಗಿತ್ತು. ಸೂರ್ಯ ಮುಳುಗಿದ್ದ. ಅರಮನೆಯ ಬಾಗಿಲು ಮುಚ್ಚಿತ್ತು. ನಿರಾಶೆಯಿಂದ ಸೋಮಾರಿ ಯುವಕ ಅರಮನೆಯ ಮುಂದೆ ನಿಂತಿದ್ದ.
ಶ್ರೀಮಂತನಾಗುವ ಅವಕಾಶವನ್ನ ಕಳೆದುಕೊಂಡ. ಕಾರಣ ಏನು ಅಂತ ಗೊತ್ತೇ? ಏನಪ್ಪಾ ಅಂತಂದ್ರೆ ಆತ ತನ್ನ ಸಮಯವನ್ನ ಗೌರವಿಸಲಿಲ್ಲ. ಜೀವನದಲ್ಲಿ ಸಮಯಕ್ಕೆ ಆತ ಬೆಲೆ ನೀಡಲಿಲ್ಲ. ಯುವಕನನ್ನ ನೋಡ್ತಾ ಸ್ವಾಮೀಜಿಯವರು ಕಥೆಯನ್ನ ಮುಗಿಸಿದ್ರು. ಕಥೆಯನ್ನ ಕೇಳುತ್ತಿದ್ದ ಹುಡುಗ ಮೂಕನಾದ. ಆತನಿಗೆ ಆತನ ತಪ್ಪಿನ ಅರಿವಾಯ್ತು. ಅಲ್ಲದೆ ನಾಚಿಕೆ ಕೂಡ ಆಯ್ತು. ಗುರುಗಳ ಮಾರ್ಗದರ್ಶನಕ್ಕೆ ಧನ್ಯವಾದ ಸಮರ್ಪಿಸಿದ ಹಾಗೂ ಆತ ತನ್ನ ಮಾರ್ಗವನ್ನ ಬದಲಾಯಿಸಿಕೊಳ್ಳುವ ಶಪಥ ಮಾಡಿದ. ಸಮಯ ಅತ್ಯಮೂಲ್ಯವಾದದ್ದು, ಸಮಯವನ್ನ ವ್ಯರ್ಥ ಮಾಡಕೂಡದು ಎಂಬ ಅರಿವಿನೊಂದಿಗೆ ಆ ಹುಡುಗ ಮನೆಗೆ ಬಂದು ತನ್ನ ಗುರಿಯನ್ನ ಮುಂದಾಗಿಟ್ಟುಕೊಂಡು ಕಠಿಣ ಶ್ರಮ ಪಡತೊಡಗಿದ. ಕೆಲಸವನ್ನ ಮುಂದೂಡುವುದನ್ನ ನಿಲ್ಲಿಸಿದ. ಸಮಯವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸತೊಡಗಿದ. ಸ್ನೇಹಿತರಿಗೆ ಹಾಗೂ ಕುಟುಂಬದವರಿಗೂ ಗೌರವ ಪಾತ್ರನಾದ. ಬಹಳ ಅನುಭವದಿಂದ ಹೇಳುವ ಮಾತಂದ್ರೆ, ನಮ್ಮ ಜೀವನದಲ್ಲಿ ಸಮಯ ಅನ್ನೋದು ಚಿನ್ನದಂತೆ. ಅದು ನಮ್ಮಲ್ಲಿರುವ ಅತ್ಯಮೂಲ್ಯವಾದ ವಸ್ತುವಾಗಿದೆ. ಜೀವನದಲ್ಲಿ ಸೀಮಿತ ಸಮಯವನ್ನ ಹೊಂದಿರುವ ನಾವು ಅದನ್ನು ಬುದ್ಧಿವಂತಿಕೆಯಿಂದ ಉಪಯೋಗಕಾರಿಯಾಗಿ ಬಳಸಬೇಕು. ನಾವು ಅಪ್ರಸ್ತುತವಾದ ವಿಷಯಗಳಲ್ಲಿ ಸಮಯವನ್ನ ವ್ಯರ್ಥ ಮಾಡಕೂಡದು. ಮಾಡುವ ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಬೇಕು. ಅದೇ ರೀತಿ ನಮ್ಮ ಕೆಲಸಗಳನ್ನ ವಿಳಂಬ ಮಾಡಬಾರ್ದು. ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.